ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಪ್ರತಿ ವರ್ಷಾನುಸಾರ ಈ ವರ್ಷವೂ ಕೂಡ ಬೀದರ್ ಜಿಲ್ಲೆಯ ವಿಳಾಸ್ಪುರ ಗ್ರಾಮದ ಏಕ್ತಾ ಆಶ್ರಮ ಟ್ರಸ್ಟ್ ಶ್ರೀ ಇಸ್ಮಾಯಿಲ್ ಶಾಹ ಖಾದ್ರಿ ಮತ್ತು ಶನಿ ಸಾಹೇಬ್ ದರ್ಗಾದ ಹದಿನೈದನೇ ಸಂದಲ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ದಿನಾಂಕ ಹದಿನಾರು, ಹದಿನೇಳು ಮತ್ತು ಹದಿನೆಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ಮೂರು ದಿವಸಗಳ ಕಾಲ ನಾನಾ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕರೆದ ಸುದ್ದಿಗೋಷ್ಠಿಯಲ್ಲಿ ಏಕ್ತಾ ಆಶ್ರಮ ಟ್ರಸ್ಟ್ ವಿಳಾಸ್ಪುರ್ನ ಅಧ್ಯಕ್ಷರಾಗಿರುವ ಪೂಜ್ಯ ಶ್ರೀ ಸಾಂಬಾಜಿ ಮಹಾರಾಜ್ ಅವರು ಹಾಗೂ ಕಲಬುರಗಿಯ ಸಾಹಿತಿಗಳಾದ ಡಾಕ್ಟರ್ ಗಾಂಧೀಜಿ ಮೊಳಕೆರೆ ಅವರು ಮಾತನಾಡಿ ತಿಳಿಸಿದರು. ಹದಿನೈದನೇ ಸಂದಲ್ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ದಿನಾಂಕ ಹದಿನಾರರಂದು ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ಹಮ್ಮಿಕೊಳ್ಳಲಿದ್ದು, ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಕರಬಸವೇಶ್ವರ ಸಂಸ್ಥಾನ ಮಠ ಹುಡುಗಿಯ ಪೂಜ್ಯ ಶ್ರೀ ವಿರೂಪಾಕ್ಷ ಶಿವಾಚಾರ್ಯರು ವಹಿಸಲಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ನೌಬಾದ್ನ ಶಿವ ಯೋಗಾಶ್ರಮದ ಪೂಜ್ಯಶ್ರೀ ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯರು ಉದ್ಘಾಟನೆ ಮಾಡಲಿದ್ದಾರೆ ಹಾಗೂ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಏಕ್ತಾಶ್ರಮ ಟ್ರಸ್ಟ್ ವಿಳಾಸ್ಪುರ್ನ ಅಧ್ಯಕ್ಷರಾದ ಪೂಜ್ಯಶ್ರೀ ಸಾಂಬಾಜಿ ಮಹಾರಾಜ್ ಅವರು ವಹಿಸಲಿದ್ದಾರೆ. ಅಂದಿನ ದಿವಸ ವಿಶೇಷ ಭಾಷಣಕಾರರಾಗಿ ಡಾಕ್ಟರ್ ಗಾಂಧೀಜಿ ಮೊಳಕೆರೆ, ಸಾಹಿತಿ ಕಲಬುರಗಿ ಇವರು ಬರಲಿದ್ದಾರೆ. ಜೊತೆಗೆ ಮುಖ್ಯ ಅತಿಥಿಗಳು ಕೂಡ ಬರಲಿದ್ದಾರೆ. ಜೊತೆಗೆ ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂದಲ್ ನಿಮಿತ್ತವಾಗಿಯೇ ಒಂದು ಒಂಟೆಯ ಮೇಲೆ ಭವ್ಯ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ವಿಳಾಸ್ಪುರ ಗ್ರಾಮದ ಇಸ್ಮಾಯಿಲ್ ಶಾಹ ಖಾದ್ರಿ ದರ್ಗಾದಿಂದ ಶನಿ ಸಾಹೇಬ್ ದರ್ಗಾದವರೆಗೆ ಸಾಯಂಕಾಲ ನಾಲ್ಕರಿಂದ ಏಳರವರೆಗೆ ಈ ಭವ್ಯ ಮೆರವಣಿಗೆ ಹಮ್ಮಿಕೊಳ್ಳಲಿದ್ದು, ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯಶ್ರೀ ಹವಾ ಮಲ್ಲಿನಾಥ್ ಮಹಾರಾಜ್ ಅವರು, ಅಧ್ಯಕ್ಷರು ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿ ಇವರು, ಜೊತೆಗೆ ಮಾಣಿಕಮ್ಮ ನಿಂಗೋಳಮಠ ಯನಗುಂದಿಯ ಪೂಜ್ಯಶ್ರೀ ಶಾಂತಿ ಬಾಬಾ ಅವರು ವಹಿಸಲಿದ್ದಾರೆ. ಒಂದು ಒಂಟೆಯ ಮೇಲಿನ ಭವ್ಯ ಮೆರವಣಿಗೆಯ ಉದ್ಘಾಟನೆಯನ್ನ ರಾಚೋಟೇಶ್ವರ ಮಠ ಹಲ್ಬರ್ಗಾದ ಪೂಜ್ಯಶ್ರೀ ಹಾವಗಿಲಿಂಗ ಶಿವಾಚಾರ್ಯರು ಉದ್ಘಾಟನೆ ಮಾಡಲಿದ್ದು, ಕಾರ್ಯಕ್ರಮದ ಆ ಒಂದು ಭವ್ಯ ಮೆರವಣಿಗೆಯ ಅಧ್ಯಕ್ಷತೆಯು ಕೂಡ ಏಕ್ತಾಶ್ರಮ ಟ್ರಸ್ಟ್ ವಿಲಾಸ್ಪುರ್ನ ಅಧ್ಯಕ್ಷರಾದ ಶ್ರೀ ಸಾಂಬಾಜಿ ಮಹಾರಾಜ್ ಅವರು ವಹಿಸಲಿದ್ದಾರೆ ಎಂದರು. ಸಮಾರೋಪ ಸಮಾರಂಭ ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಾಯಂಕಾಲ ಸಮಯ ಐದು ಮೂವತ್ತು ಗಂಟೆಗೆ ಹಮ್ಮಿಕೊಳ್ಳಲಿದ್ದು, ಅವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಕೂಡ ಮುಕ್ತಿ ಮಂದಿರ ನವಕಲ್ಯಾಣ ಮಠ ಮುಗಳಖೋಡ ಮತ್ತು ಜಿಡಗಾದ ಪೂಜ್ಯಶ್ರೀ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ವಹಿಸಲಿದ್ದಾರೆ ಹಾಗೂ ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ ಬಿ ಖಂಡ್ರೆಯವರು ನೆರವೇರಿಸಲಿದ್ದಾರೆ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪೌರಾಡಳಿತ ಮತ್ತು ಹಜ್ ಸಚಿವರಾಗಿರುವ ರಹೀಂ ಖಾನ್ ಅವರು ವಹಿಸಲಿದ್ದು, ಅಂದಿನ ದಿವಸವೂ ಕೂಡ ಮುಖ್ಯ ಅತಿಥಿಗಳು ಭಾಗವಹಿಸಲಿದ್ದಾರೆ. ಈ ಒಂದು ಸಂದಲ ಕಾರ್ಯಕ್ರಮದ ನಿಮಿತ್ತವಾಗಿಯೇ ದಿನಾಂಕ ಹದಿನಾರು, ಹದಿನೇಳು ಹಾಗೂ ಹದಿನೆಂಟರಂದು ಈ ಮೂರು ದಿವಸಗಳ ಕಾಲ ಪ್ರತಿ ವರ್ಷಾನುಸಾರ ಈ ವರ್ಷವೂ ಕೂಡ ರಾತ್ರಿ ಹತ್ತು ಗಂಟೆಯಿಂದ ರಾತ್ರಿ ಒಂದು ಗಂಟೆಯವರೆಗೂ ಸಂಗೀತ ಭಜನೆ ಕಾರ್ಯಕ್ರಮಗಳು, ಖವಾಲಿ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ ಎಂದರು. ಹಾಗಾಗಿ ಅಧಿಕ ಅಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ಒಂದು ಏಕ್ತಾ ಆಶ್ರಮ ಟ್ರಸ್ಟ್ ಶ್ರೀ ಇಸ್ಮಾಯಿಲ್ ಶಾಹ ಖಾದ್ರಿ ಮತ್ತು ಶ್ರೀ ಶನಿ ಸಾಹೇಬ್ ದರ್ಗಾದ ಹದಿನೈದನೇ ಸಂದಲ್ ಜಾತ್ರಾ ಮಹೋತ್ಸವದ ಈ ಒಂದು ಮೂರು ದಿವಸದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸುವುದಾಗಿ ಅಧ್ಯಕ್ಷರಾಗಿರುವ ಪೂಜ್ಯ ಶ್ರೀ ಸಾಂಬಾಜಿ ಮಹಾರಾಜ್ ಅವರು ಹಾಗೂ ಭಾಷಣಕಾರರು ಸಾಹಿತಿಗಳು ಕಲಬುರಗಿಯ ಡಾಕ್ಟರ್ ಗಾಂಧೀಜಿ ಮೊಳಕೇರಿಯವರು ಮಾತನಾಡಿ ಮನವಿಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿಗಳಾದ ಪ್ರಕಾಶ ಶಿಷ್ಯ, ಶಿವಕುಮಾರ ನೀಲಕಟ್ಟಿ, ಜಿಲ್ಲಾ ಸಂಚಾಲಕರು ದಲಿತ ಸಂಘರ್ಷ ಸಮಿತಿ ಬೀದರ್, ದಲಿತ ವಿದ್ಯಾರ್ಥಿ ಪರಿಷತ್ ಬೀದರ್ನ ಜಿಲ್ಲಾಧ್ಯಕ್ಷರಾದ ಸಂದೀಪ್ ಕಾಂಟೆ, ಎಸ್ಡಿಎಂಸಿ ಅಲಿಯಂಬರ್ ಮಾಜಿ ಅಧ್ಯಕ್ಷರಾದ ಬಸವರಾಜ್ ಭಾವಿದೊಡ್ಡಿ, ಶಿವಕುಮಾರ್ ಭಾವಿಕಟ್ಟಿ, ಏಕನಾಥ್ ಸುನಗರ್ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಇಸ್ಮಾಯಿಲ್ ಖಾದ್ರಿ ಮತ್ತು ಶನಿ ಸಾಹೇಬ್ ದರ್ಗಾ ವಿಳಾಸ್ಪುರ್ ಹದಿನೈದನೇ ಜಾತ್ರೆ ಜಾತ್ರಾ ಮಹೋತ್ಸವ ಸಂದಲ್ ಕಾರ್ಯಕ್ರಮ ನೆರವೇರಲಿದೆ. ಇಲ್ಲಿ ಬರುವ ಎಲ್ಲ ಭಕ್ತರು ತಮ್ಮ ತಮ್ಮ ಭಕ್ತಿಗಳನ್ನು ಸಮರ್ಪಿಸುತ್ತಾರೆ. ಯಾರ ಮಕ್ಕಳಿಲ್ಲ, ಬಂಜಿತನಿದ್ದವರಿಗೆ ಮಕ್ಕಳಾಗಿದ್ದಾವೆ. ಯಾರಿಗೆ ಏನದಂದ್ರೆ ರೋಗ ರುಜಿನ ಏನಂದ್ರೆ ಅವ್ರ ಮನಸ್ಸಿನಿಂದ ಬೇಡಿದವರಿಗೆ ಏನದಂದ್ರೆ ಬೇಡಿದಂತೆ ಕೊಟ್ಟಿದಂತಹ ಆ ಶನಿ ಸಾಹೇಬ್ ಮತ್ತು ಇಸ್ಮಾಯಿಲ್ ಖಾದ್ರಿ ದರ್ಗಾದಾಗ ಅದು ಒಂದು ಬಹಳ ವಿಶೇಷತೆ ಇದೆ. ತಾಯಿ ತಾ ತಾವು ಏನು ಬೇಡಿಕೊಳ್ಳತ್ತಾರೋ ಅದು ನೆರವೇರುತ್ತದೆ. ಅವ್ರ ಮನಸ್ಸಿನಿಂದ ಅದನ್ನು ಅವ್ರಿಂದ ಮುಡುಪಾಗಿ ತಂದು ಈ ಜಾತ್ರೆಗೆ ಏನದಂದ್ರೆ ಅವ್ರು ಅರ್ಪಿಸ್ತಾರೆ. ಈ ಜಾತ್ರೆ ವಿಶೇಷತೆ ಏನದಂದ್ರೆ ಹದಿನೈದನೇ ಹದಿನೈದನೇ ವರ್ಷದಿಂದ ಪ್ರಾರಂಭ ಆಗ್ಯದ. ಈಗ ಈ ಜಾತ್ರೆದಾಗ ಏನದಂದ್ರೆ ಬರುವ ಜನರು ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ, ಉಳ್ಕಿದ ಎಲ್ಲ ಜಿಲ್ಲೆಗಳಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಾರೆ. ಈ ಕಾರ್ಯಕ್ರಮದ ವಿಶೇಷತೆ ಅಂದರೆ ಭಾವೈಕ್ಯತೆ. ಹಿಂದೂ, ಮುಸ್ಲಿಂ, ಸಿಖ್, ಸಾಯಿ ಎಲ್ಲ ಧರ್ಮ ಒಕ್ಕಟ್ಟಿಸಿರುವ ಏಕತಾ ಆಶ್ರಮ ಅದು ವಿಳಾಸ್ಪುರ್. ಎಲ್ಲರದೇ ಅಲ್ಲಿ ರಾಮನು ಅದಾನೆ, ರಹೀಮನು ಇದ್ದಾನೆ. ಎಲ್ಲ ಧರ್ಮಕ್ಕೆ ಒಂದೇ ಜಯ ಅಲ್ಲಿ. ಅದು ನಮ್ಮ ಭಾರತ ಮಾತಾ ಇದ್ದ ಇದ್ದ ಇದ್ದಂಗೆ. ಈ ಕಾರ್ಯಕ್ರಮದಲ್ಲಿ ನಾವು ನೀವು ಎಲ್ಲರೂ ಏನದಂದ್ರೆ ಭಾಗಿಯಾಗಿ ಈ ಕಾರ್ಯಕ್ರಮ ಏನದಂದ್ರೆ ಬಹಳ ವಿಜೃಂಭಣೆಯಿಂದ ಆಚರಿಸೋಣ. ನಿಮ್ಮೂರ ಜಾತ್ರೆ, ನಿಮ್ಮೂರ ಜಾತ್ರೆಗೆ ನೀವೆಲ್ಲರೂ ಬನ್ನಿ ಅಂತೇಳಿ ನಂದೇ ದೊಡ್ಡ ಮನವಿ ಇದೆ.
ನಿಮ್ಮ ಹೆಸರು?
ಸಂಭಾಜಿ ಮಹಾರಾಜ್, ವಿಳಾಸ್ಪುರ್.
ಸೊ ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶವೇನೆಂದರೆ, ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ವಿಳಾಸ್ಪುರ್ ಗ್ರಾಮದಲ್ಲಿ ಇದೇ ಫೆಬ್ರವರಿ ಹದಿನಾರು, ಹದಿನೇಳು ಮತ್ತು ಹದಿನೆಂಟನೇ ತಾರೀಕಿನಂದು ಆ, ಏಕತಾ ಆಶ್ರಮ್ ಟ್ರಸ್ಟ್ ಶ್ರೀ ಇಸ್ಮಾಯಿಲ್ ಶಾಹ ಖಾದ್ರಿ ಮತ್ತು ಶ್ರೀ ಶನಿ ಸಾಹೇಬ್ ದರ್ಗಾ ಇವರ ವತಿಯಿಂದ ಹದಿನೈದನೇ ಸಂದಲ್ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಈ ಮಹೋತ್ಸವವನ್ನು ಅಥವಾ ಈ ಸಮಾರಂಭವನ್ನು ಅತ್ಯಂತ ವಿಜೃ ವಿಜೃಂಭಣೆಯಿಂದ ಆಚರಿಸಲು ಆ, ವಿಳಾಸ್ಪುರ್ ಏಕತಾ ಆಶ್ರಮ್ ಟ್ರಸ್ಟ್ ಮಹಾರಾಜರು ಮತ್ತು ಎಲ್ಲ ಅವರ ಅಭಿಮಾನಿಗಳು ನಿರ್ಧರಿಸಿದ್ದೇವೆ. ಈ ಸಮಾರಂಭವನ್ನು ಹದಿನಾರನೇ ತಾರೀಕಿನಂದು ಉದ್ಘಾಟನೆಗೊಳ್ಳುತ್ತೆ ಸಾಯಂಕಾಲ ಆರು ಗಂಟೆಗೆ. ಆ ಉದ್ಘಾಟನಾ ಸಮಾರಂಭಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಬ್ರಹ್ಮ ವಿರೂಪಾಕ್ಷಿ ಶಿವಾಚಾರ್ಯರು, ಕರಬಸವೇಶ್ವರ ಸಂಸ್ಥಾನ ಮಠ ಹುಡುಗಿಯವರು ಆಗಮಿಸ್ತಾ ಇದ್ದಾರೆ. ಆ ಉದ್ಘಾಟನಾ ಸಮಾರಂಭದ ಉದ್ಘಾಟನೆಯನ್ನು ಪೂಜ್ಯ ಶ್ರೀ ಡಾಕ್ಟರ್ ಬ್ರಹ್ಮ ರಾಜಶೇಖರ್ ಶಿವಾಚಾರ್ಯರು, ಶಿವಯೋಗ ಆಶ್ರಮ ನೌಬಾದ್ ಬೀದರ್ ಇವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ಪೂಜ್ಯ ಶ್ರೀ ಸಂಭಾಜಿ ಮಹಾರಾಜರು, ಅಂದ್ರೆ ಅಧ್ಯಕ್ಷರು ಏಕತಾ ಟ್ರಸ್ಟ್ ಆಶ್ರಮ್ ವಿಳಾಸ್ಪುರ್ ಇವರು ವಹಿಸಲಿದ್ದಾರೆ. ಆ ಆ ಉದ್ಘಾಟನಾ ಸಮಾರಂಭದ ಭಾಷಣಕಾರರಾಗಿ ಡಾಕ್ಟರ್ ಗಾಂಧೀಜಿ ಮೊಳಕೇರಿ ಅವರು, ಸಾಹಿತಿಗಳು ಕಲಬುರಗಿಯವರು ಭಾಗವಹಿಸ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಸವಿತಾ ಅಶೋಕ್, ಅಧ್ಯಕ್ಷರು ಗ್ರಾಮ ಪಂಚಾಯತ್ ಅಲಿಯಂಬರ್, ಶ್ರೀಮತಿ ಲಕ್ಷ್ಮೀಬಾಯಿ ಬಿರಾದಾರ್, ಶ್ರೀ ಪ್ರದೀಪ್ ರೈಕೋಡೆ, ಶ್ರೀ ಭಾನುದಾಸ್ ಪಾಟೀಲ್, ಶ್ರೀ ಪ್ರಕಾಶ್ ಮಹಾರಾಜ್, ಶ್ರೀ ನಾಗಯ್ಯ ಸ್ವಾಮಿ, ಶ್ರೀ ದಿಲೀಪ್ ಪಾಟೀಲ್, ಶ್ರೀ ಲಕ್ಷ್ಮಣ್ ಮಾನಾಜಿ, ಶ್ರೀ ನೇತಾಜಿ ಪಾಟೀಲ್, ಗೋವಿಂದರಾವ್ ಬಿರಾದಾರ್, ರಿತೇಶ್ ಬೀರ್ನಳ್ಳಿ, ಶರಣಪ್ಪ ಕುಂಬಾರ್, ಮಹಾದೇವ್ ಪಾಟೀಲ್, ಶ್ರೀಮತಿ ರೇಣುಕಾ ಕೈಲಾಸ್ ಕೊಳ್ಳೆ, ಕಬೀರ್ದಾಸ್ ದತ್ತಾತ್ರೇಯ ಮೇತ್ರೆ, ಶ್ರೀಮತಿ ಶಿಲ್ಪಾ ವಿಜಯಕುಮಾರ್, ಶ್ರೀ ಸಂದೀಪ್ ಕಾಟೆ, ಶ್ರೀ ರಾಘವೇಂದ್ರ ಸಾವರಳಿಕರ್ ಇವರೆಲ್ಲರೂ ಆ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಉದ್ಘಾಟನಾ ಸಮಾರಂಭ ಆದ್ಮೇಲೆ ಅವತ್ತು ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಏಕೆಂದ್ರೆ ಅದು ವಿಳಾಸ್ಪುರ್ ಗ್ರಾಮ ಆ, ಸಣ್ಣ ಗ್ರಾಮ ಆಗಿರೋದ್ರಿಂದ ಬೇರೆ ಬೇರೆ ಭಾಗದಿಂದ ಅನೇಕ ಭಕ್ತಾದಿಗಳು ಅವರ ಆ, ಶಿಷ್ಯಂದಿರುಗಳು ಭಾಗವಹಿಸಿರುವುದರಿಂದ ಅಲ್ಲಿ ವಿದ್ಯಾ ಆ- ಆ- ಆ ಭಾಗದ ಜನಗಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಸಾಯಂಕಾಲ ಹತ್ತು ಗಂಟೆಯಿಂದ ಏರ್ಪಡಿಸಿದ್ದೇವೆ. ಮಾರನೇ ದಿನ ಹದಿನೇಳನೇ ತಾರೀಕಿಗೆ ಆ ಒಂಟೆ ಮೇಲೆ ಭವ್ಯ ಮೆರವಣಿಗೆಯನ್ನು ಕೈಗೊಳ್ತಾ ಇದ್ದೀವಿ, ಸಂದಲ್ ಮೆರವಣಿಗೆ. ಆ ಸಂದಲ್ ಮೆರವಣಿಗೆ ಸಾಯಂಕಾಲ ನಾಲ್ಕು ಗಂಟೆಯಿಂದ ಏಳು ಗಂಟೆವರೆಗೆ ಜರುಗುತ್ತೆ. ಆ ಸಂದಲ್ ಮೆರವಣಿಗೆ ಹೆಂಗಂದ್ರೆ, ವಿಳಸ್ಪುರ ಗ್ರಾಮದ ಇಸ್ಮಾಲ್ ಶಾಹಿ ಖಾದ್ರಿ ದರ್ಗಾದಿಂದ ಪ್ರಾರಂಭಗೊಂಡು ಇಡೀ ಊರಿನ ಮುಖ್ಯ ಬೀದಿಗಳನ್ನು ಸುತ್ತಾಕಿ ಶನಿ ಸಾಹೇಬ್ ದರ್ಗಾದವರೆಗೆ ಆ ಸಂದಲ್ ಮೆರವಣಿಗೆ ಇರುತ್ತೆ. ಕುದುರೆಯ ಮೇಲೆ ಸಂದಲನ್ನು ಮೆರವಣಿಗೆ ತೆಗೆದು ಸಾಯಂಕಾಲ ಏಳು ಗಂಟೆಗೆ ಆ ಶನಿ ಸಾಹೇಬ್ ದರ್ಗಾದ ಮ- ಅಂತ್ಯಗೊಳ್ಳುತ್ತೆ. ಅಂತ್ಯ ಆದ್ಮೇಲೆ ಅವತ್ತು ಮತ್ತೆ ಆ ಸ್- ವೇದಿಕೆಯನ್ನು ಅಲಂಕರಿಸಿ ಆ- ಅವತ್ತು ಮತ್ತೆ ಕಾರ್ಯಕ್ರಮವನ್ನು ಕೈಗೊಳ್ತಾ ಇದ್ದೀವಿ ಸಾಯಂಕಾಲ ಏಳು ಗಂಟೆಯ ನಂತರ. ಅದರ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜರು ವಹಿಸಲಿದ್ದಾರೆ.
ಇನ್ನೊಂದು ದಿವ್ಯ ಸಾನ್ನಿಧ್ಯ ಪೂಜ್ಯಶ್ರೀ ಬ್ರಹ್ಮ ಶಾಂತಿ ಬಾಬಾ ಮಾಣಿಕಮ್ಮ ನಿಂಗೋಳ್ಮಠ ಯನಗುಂದಿಯವರು ವಹಿಸಲಿದ್ದಾರೆ. ಅವತ್ತಿನ ಹದಿನೇಳನೇ ತಾರೀಕಿನ ಉದ್ಘಾಟನೆಯನ್ನು ಪೂಜ್ಯಶ್ರೀ ಬ್ರಹ್ಮ ಹೌಲಿಂಗ ಶಿವಾಚಾರ್ಯರು ರಾಚೋಟೇಶ್ವರ ಮಠ ಹಲ್ಬರ್ಗ್ ಅವರು ವಹಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಯಥಾಪತ್ ಯಥಾವತ್ತಾಗಿ ಏಕತಾ ಟ್ರಸ್ಟ್ ಆಶ್ರಮದ ಅಧ್ಯಕ್ಷರಾಗಿರುವ ಸಂಭಾಜಿ ಮಹಾರಾಜರು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಈ ಭಾಗದ ಅನೇಕ ಗಣ್ಯ ನಾಯಕರುಗಳಾಗಿರ್ತಕ್ಕಂಥ ಜಗನ್ನಾಥ್ ನವಲೇಕರ್, ಶ್ರೀ ಶರಣಪ್ಪ ಕಾಂಬ್ಳೆ, ಶ್ರೀ ಮನೋಹರ್ ಮಡಿವಾಳ್, ರವಿ ಕಾಂಬ್ಳೆ, ರಾಜು ಸ್ವಾಮಿ, ಜಾನ್ಸನ್ ಘೋಡೆ, ಮಲ್ಲಪ್ಪ ಮಣಿಕಪ್ಪ, ಪಂಡಿತ್ ಮಲ್ಲಪ್ಪ, ವಿಠಲ್ ಬಿರದಾರ್, ಶ್ರೀ ಬಸಪ್ಪ ಹಳೆಂಬುರೆ, ಬಸವರಾಜ್ ಬಾವಿದೊಡ್ಡಿ, ಶ್ರೀ ದಶರಥ್ ಹೊಸಮನಿ, ಶ್ರೀ ಅಶ್ವಿನ್ ಇವರು ಅವತ್ತಿನ ಒಂಟೆಯ ಮೇಲಿನ ಭವ್ಯ ಮೆರವಣಿಗೆ ಸಂದಲ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಲ್ಲಿ ಸಮಾರಂಭವನ್ನು ಏರ್ಪಡಿಸ್ತಾ ಇದ್ದೀವಿ. ಇದು ಎರಡನೇ ಕಾರ್ಯ ಎರಡನೇ ದಿನದ ಕಾರ್ಯಕ್ರಮ ಆದ್ರೆ ಮೂರನೇ ದಿನ ಸಮಾರೋಪ ಸಮಾರಂಭ ಬಹಳ ಅದ್ದೂರಿಯಾಗಿ ಕೈಗೊಳ್ತಾ ಇದ್ದೀವಿ. ಇದು ಹದಿನೈದನೇ ವಿಶೇಷವಾಗಿರ್ತಕ್ಕಂಥ ಜಾತ್ರಾ ಮಹೋತ್ಸವ ಇರುವುದರಿಂದ ವಿಶೇಷವಾಗಿ ಸಮಾರೋಪ ಸಮಾರಂಭವನ್ನು ಸಾಯಂಕಾಲ ಐದು ಮೂವತ್ತಕ್ಕೆ ಏರ್ಪಡಿಸಿದ್ದೇವೆ. ಹದಿನೆಂಟು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಂದಿನ ಆ ಸಮಾರೋಪ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯಶ್ರೀ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಇಡೀ ನಾಡಿನಾದ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಮಹಾ ಮಹಾಸ್ವಾಮಿಗಳಾಗಿರ್ತಕ್ಕಂಥ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಆಗಮಿಸ್ತಾ ಇದ್ದಾರೆ ಅವತ್ತಿನ ಸಮಾರೋಪ ಸಮಾರಂಭಕ್ಕೆ. ಅವರು ಎಲ್ಲಿನವರಂದ್ರೆ ಮುಕ್ತಿ ಮಠ, ನವಕಲ್ಯಾಣ ಮಠ ಮುಗುಳ್ಖೋಡ್ ಮತ್ತು ಜರಗ ಈ ಎರಡೂ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಆಗಮಿಸ್ತಾ ಇದ್ದಾರೆ. ಸಮಾರೋಪ ಸಮಾರಂಭದ ಉದ್ಘಾಟಕರಾಗಿ ಕರ್ನಾಟಕ ಸರ್ಕಾರದ ಆ, ಮಾನ್ಯ ಅರಣ್ಯ ಜೈವಿಕ ಮತ್ತು ಪರಿಸರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥ ಮತ್ತು ಭಾಲ್ಕಿ ಭಾಲ್ಕಿ ತಾಲೂಕಿನ ಶಾಸಕರು ಆಗಿರ್ತಕ್ಕಂಥ ಶ್ರೀ ಈಶ್ವರ್ ಬಿ ಖಂಡ್ರೆ ಸಾಹೇಬರು ಆಗಮಿಸ್ತಾ ಇದ್ದಾರೆ. ಆ ಸಮಾರಂಭದ ಅಧ್ಯಕ್ಷತೆಯನ್ನು ಮಾನ್ಯ ಪೌರಾಡಳಿತ ಹಾಗೂ ಹಜ್ ಸಚಿವರಾಗಿರ್ತಕ್ಕಂಥ ರಹೀಂ ಖಾನ್ ಸಾಹೇಬರು ವಹಿಸಲಿದ್ದಾರೆ. ಅಂದಿನ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಶೈಲೇಂದ್ರ ಕೆ ಬೆಲ್ದಾರ್ ಸಾಹೇಬರು, ಬಂಡೆಪ್ಪ ಖಾಶಂಪುರ್ ಸಾಹೇಬರು, ಮಹಮ್ಮದ್ ಗೌಸ್ ಅವರು, ಸಂಗಮೇಶ್ ಪಾಟೀಲ್ ಸರ್ ಅವರು, ದಿಗಂಬರ್ ಮಡಿವಾಳ್ ಸಾಹೇಬರು, ಬಾಬು ಪಾಸ್ವಾನ್, ಗುಂಡು ರೆಡ್ಡಿ, ಜಗನ್ನಾಥ್ ಜಮಾದಾರ್, ರಾಜೇಂದ್ರ ಪೂಜಾರಿ, ಶಿವರಾಜ್ ಪಾಟೀಲ್, ಹುಲ್ಲೆಪ್ಪ ಗೌಡ್ಗಾಂವ್, ಶ್ರೀಪತರಾವ್ ದಿನೆ, ಕಾಮಶೆಟ್ಟಿ ಗೋಡಂಪಳ್ಳಿ, ಶಿವಕುಮಾರ್ ನೀಲಿಕಟ್ಟಿ, ಕೆಡಿ ಗಣೇಶ್, ಸಾಹಿ ಸಿಂಧೆ, ಶ್ರೀ ಗಣೇಶ್ ರೆಡ್ಡಿ, ಹೀಗೆ ಈ ಬೀದರ್ ಜಿಲ್ಲೆಯ ವಿವಿಧ ಸಮುದಾಯದ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರುಗಳು ಈ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡು ಸಮಾರೋಪ ಸಮಾರಂಭವನ್ನು ಅತ್ಯಂತ ಯಶಸ್ವಿಗೊಳಿಸಲು ನಾವು ನಿರ್ಧರಿಸಿದ್ದೇವೆ. ಅದರ ಜೊತೆ ಜೊತೆಗೆ ಈ ಮೂರು ದಿನಗಳ ಈ ಕಾರ್ಯಕ್ರಮ ಆದ್ಮೇಲೆ ಸಾಯಂಕಾಲ ಹತ್ತು ಗಂಟೆಯಿಂದ ವಿಶೇಷವಾಗಿರ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನೇನು ಏರ್ಪಡಿಸಿದ್ದೇವೆ ಅಂದ್ರೆ, ಹದಿನಾರನೇ ತಾರೀಕಿಗೆ ಸಂಗೀತ ಭಜನೆ ಕಾರ್ಯಕ್ರಮ ಇದೆ. ರಾತ್ರಿ ಹತ್ತು ಗಂಟೆಯಿಂದ ರಾತ್ರಿ ಒಂದ್ ಗಂಟೆವರೆಗೆ ಸಂಗೀತ ಭಜನೆ ಕಾರ್ಯಕ್ರಮ ಯಾರು ನೆರವೇರಿಸ್ಕೊಂಡು ಹೋಗ್ತಾವ್ರಂದ್ರೆ ಜಗನ್ನಾಥ್ ನಾನ್ಕೇರಿ, ಸಿದ್ದು ನಾನ್ಕೇರಿ ಮತ್ತು ಅವರ ತಂಡದವರು. ಇವರೆಲ್ಲ ಬೀದರ್ದವರೇ ಅಲ್ಲ. ಅವತ್ತು ರಾತ್ರಿ ಹತ್ತು ಗಂಟೆಯಿಂದ ಒಂದ್ ಗಂಟೆವರೆಗೆ ಈ ಸಂಗೀತ ಕಾರ್ಯಕ್ರಮ ಅಂದ್ರೆ ಭಜನೆ ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡು ಹೋಗ್ತಾರೆ. ಎರಡನೇ ದಿನ ಹದಿನೇಳನೇ ತಾರೀಕಿಗೆ ಸಂಗೀತ ಭಜನೆ ಕಾರ್ಯಕ್ರಮವನ್ನು ಖವಾಲಿ ಇರು ಸಂಗೀತ ಭಜನೆ ಕಾರ್ಯಕ್ರಮ ಇರುತ್ತೆ. ಸೊ ಅದನ್ನು ಕೂಡ ರಾತ್ರಿ ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೆ ಇರುತ್ತೆ. ಲಾಸ್ಟ್ ಸಮಾರೋಪ ಸಮಾರಂಭದ ಸಂದರ್ಭದಲ್ಲಿ ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಇರುತ್ತೆ ನೋಡಿ. ಅವತ್ತು ಸಮಾರೋಪ ಸಮಾರಂಭದಲ್ಲಿ ವಿಶೇಷ ಅಂದ್ರೆ ಒಂದ್ ಗಂಟೆವರೆಗೆ ನಾವು ಮಾತ್ರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏರ್ಪಡಿಸ್ತಾ ಇದ್ದೀವಿ. ಆದ್ರೆ ಇದು ಸಮಾರೋಪ ಸಮಾರಂಭದಲ್ಲಿ ಕವಾಲಿ ಪ್ರಾರ ಸಮಾರೋಪ ಸಮಾರಂಭದಲ್ಲಿ ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಕವಾಲಿ ವಿಶೇಷವಾಗಿ ಸಿಮ್ರಾನ್ ಬೆಂಗಳೂರು ಅವರು ನಿರ್ವಹಿಸ್ತಾ ಇದ್ದಾರೆ. ಸಿಮ್ರಾನ್ ಬೆಂಗಳೂರು, ಶಾಕೀರ್ ಮತ್ತು ಜಾಕೀರ್ ಎಂತಕ್ಕಂತ ನಾಗ್ಪುರಿನ ಕವಾಲಿ ಗಾಯಕರುಗಳು ಆಗಮಿಸಿ ಆ ತಮ್ಮ ಗಾಯನವನ್ನು ವ್ಯಕ್ತಪಡಿಸೋರಿದ್ದಾರೆ. ಹೀಗಾಗಿ ಇದೊಂದು ಅಭೂತಪೂರ್ವವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಆ ಸಂಭಾಜಿ ಮಹಾರಾಜರವರ ನೇತೃತ್ವದಲ್ಲಿ ಮತ್ತು ಅವರ ಶಿಷ್ಯರಾಗಿರುವ ಪ್ರಕಾಶ್ ಅವರ ನೇತೃತ್ವದಲ್ಲಿ ಮತ್ತು ಇಡೀ ಈ ಭಾಗದ ಎಲ್ಲ ನಾಯಕರ ಸಹ ಸಹಾಯ ಸಹಕಾರ ಒಮ್ಮತ್ತಿನ ಮನಸ್ಸು ಒಮ್ಮತ್ತಿನ ಮನಸ್ಸಿನಿಂದ ಈ ಸಮಾರಂಭವನ್ನು ಯಶಸ್ವಿಗೊಳಿಸಲು ನಿರ್ಧರಿಸಿದ್ದೇವೆ. ಸೊ ಅದಕ್ಕಾಗಿ ಈ ಭಾ ಈ ಬೀದರ್ ಜಿಲ್ಲೆಯ ಎಲ್ಲ ಭಕ್ತಾದಿಗಳು ಮತ್ತು ಈ ಸಂಭಾಜಿ ಮಹಾರಾಜರ ಎಲ್ಲ ಶಿಷ್ಯಂದಿರು ಈ ಮೂರು ದಿನಗಳ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ನಮಸ್ಕಾರ. ಅದ್ರ ಜೊತೆ ಜೊತೆಗೆ ನಾವು ಪೋಸ್ಟ್ ಬಿಡುಗಡೆಗೊಳಿಸ್ತಾ ಇದ್ದೀವಿ. ಸೊ ಅದಕ್ಕೆ ತಾವು ಪಾಲ್ಗೊಂಡಿರ್ತಕ್ಕಂಥ ಈ ಪತ್ರಿಕೆ.